ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಈ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಿರೋದು ಇವಾಗ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಎಲ್ಲ ಕಡೆ ರದ್ದಾಗ್ತಿರೋದು ಗೊತ್ತೇ ಇರುತ್ತೆ. ಹಾಗೆ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಹರಿದಾಡ್ತಿರೋದು ಕೂಡ ಗೊತ್ತೇ ಇರುತ್ತೆ. ಎಲ್ಲ ಕಡೆ ಸುದ್ದಿ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ರದ್ದಾದರೆ gruhalakshmiyojane ಹಣ ಬರೋದು ನಿಂತೋಗುತ್ತಾ ಇಲ್ಲ ಬರುತ್ತಾ ಅಂತ ಹೇಳ್ಬಿಟ್ಟು ಈ ಬಗ್ಗೆ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಏನಂತ ಸ್ಪಷ್ಟನೆ ಕೊಟ್ಟಿದ್ದಾರೆ, gruhalakshmiyojane ಹಣ ಬರುತ್ತೋ ಬರಲ್ವೋ ಅಂತ ಹೇಳ್ಬಿಟ್ಟು, ಯಾರಿಗೆಲ್ಲ gruhalakshmiyojane ಹಣ ಬರಲ್ಲ, ಇಂಥವ್ರಿಗೆ ಬರುತ್ತೆ ಇಂಥವ್ರಿಗೆ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳಿದರೆ, so B P L card ರದ್ದಾದರೆ ಈ ಒಂದು gruhalakshmiyojane ಹಣ ನಿಲ್ಲುತ್ತಾ ಅಂತ ಹೇಳ್ಬಿಟ್ಟು ತಮ್ಮ ಲೈನಲ್ಲಿ ಕೂಡ ನೋಡಿದ್ರೆ, ಅದೇ ರೀತಿಯಲ್ಲಿ ಬರುತ್ತೋ ಬರಲ್ವೋ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಅಪ್ಡೇಟನ್ನು ನೋಡೋಣ ನೆಕ್ಸ್ಟ್. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಹಾಗೆಯೇ ಇದ್ರ ಜೊತೆಗೆ ಏನು ಈ ಒಂದು ಹದಿನೈದು ಹದಿನಾರನೇ ಕಂತಿನ ಹಣದ ಬಗ್ಗೆನೂ ಕೂಡ ಈ ಒಂದು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಅದನ್ನು ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ಈ ಒಂದು ಈ ಒಂದು ಏನು ಈ ಒಂದು ರದ್ದಾದರೆ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ already ration card B P L ration ಕಾರ್ಡ್ಗಳು ಎಲ್ಲ ಕಡೆ ರದ್ದಾಗ್ತಿರೋದು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಕೆಲವೊಂದು ಫೇಕ್ ವಿಡಿಯೋಗಳು ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಫೇಕ್ ವಿಡಿಯೋ ಅಂದರೆ ಯೂಟ್ಯೂಬಲ್ಲಿ ಆಗಿರ್ಬೋದು, ಸುಮಾರು ಕಡೆ ಬಿ ಪಿ ಎಲ್ ಕಾರ್ಡ್ ರದ್ದಾದರೆ ಇನ್ಮೇಲೆ ನಿಮಗೆ gruhalakshmiyojane ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿರುವಂಥದ್ದು. ಅದಕ್ಕೋಸ್ಕರ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಏನಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ನ್ಯೂಸ್ ಚಾನಲ್ಗಳಲ್ಲೂ ಕೂಡ ನೀವು already T V nine T V ನೈನಲ್ಲೂ ಕೂಡ ನೋಡೇ ಇರ್ಬೋದು, ನ್ಯೂಸ್ ಚಾನಲ್ಗಳಲ್ಲೂ ಕೂಡ ನೀವು ನೋಡ್ಬೋದು. ಯಾವುದೇ ಥರದ ಫೇಕ್ ನ್ಯೂಸ್ ಎಲ್ಲ ಅಂದರೆ ಕೆಲವೊಂದು ಯೂಟ್ಯೂಬಲ್ಲಿ ಏನು ಮಾಡ್ತಿದ್ರೆ ಬಿ ಪಿ ಎಲ್ ಕಾರ್ಡ್ ರದ್ದಾದರೆ gruhalakshmiyojane ಹಣ ಬರೋದೇ ಇಲ್ವಂತೆ ಅಂತ ಹೇಳ್ಬಿಟ್ಟು ಸುದ್ದಿ ಆಗ್ತಿದೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನಂಬಕ್ಕಾಗಲ್ಲ ಅಂತಲೇ ಹೇಳ್ಬೋದು, ನಂಬಾರ್ದು ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಬಿ ಪಿ ಎಲ್ ಮತ್ತು ಮೊದಲಿಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮೊದಲಿಂದಾನು ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ ಎರಡಕ್ಕೂ ಕೂಡ gruhalakshmiyojane ಹಣ ಅಂದರೆ ಎಲ್ಲ ಯೋಜನೆಗಳು, ಈ ಒಂದು ಐದು ಯೋಜನೆಗಳು ಏನಿದಾವೆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ದಾರರಿಗೆ ಇಬ್ಬರಿಗೂ ಕೂಡ ಸಿಗ್ತಿರೋದ್ರಿಂದ ಬಿ ಪಿ ಎಲ್ ಕಾರ್ಡ್ ರದ್ದಾದರೆ ಇಲ್ಲಿ ಯಾವುದೇ ತರಹದ ತೊಂದರೆ ಇಲ್ಲ, gruhalakshmiyojane ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇವಾಗ ಆಲ್ರೆಡಿ ಎಂಬತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ. ಅದನ್ನು ನಿನ್ನೆಯಿಂದನೇ ಕ್ರಮ ತೆಗೆದುಕೊಂಡು ಸರಿಯಾದ ಕ್ರಮದಲ್ಲಿ ಅಂದರೆ ಅರ್ಹರ ಬಿ ಪಿ ಎಲ್ ಕಾರ್ಡ್ಗಳು ಕೂಡ ಇವಾಗ ಆಲ್ರೆಡಿ ರದ್ದಾಗಿರುವಂಥದ್ದು. ಅಂದರೆ ಬಡವರು ತುಂಬಾ ಬಡವರು, ಕಡು ಬಡವರು ಇರ್ತಾರೆ, ಅಂಥವರ ಬಿ ಪಿ ಎಲ್ ಕಾರ್ಡ್ ಕೂಡ ಏನೋ ಒಂದು ಎಡವಟ್ಟಾಗ್ಬಿಟ್ಟು ಆ ಥರ ಒಂದು ಎಡವಟ್ಟಾಗಿ ಕೂಡ ಇಲ್ಲಿ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ. ಅಂಥವರ ಬಿ ಪಿ ಎಲ್ ಕಾರ್ಡ್ಗಳನ್ನು ಸರಿಪಡಿಸಿ ಅದನ್ನು ಮತ್ತೆ B P L A P L ಆಗಿರೋದನ್ನು ಮತ್ತೆ ಬಿ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ತಿದ್ದೀವಿ, ಸರಿಪಡಿಸ್ತಾ ಇದ್ದೀವಿ. ಸರಿಯಾದ ಕ್ರಮದಲ್ಲಿ ನಿನ್ನೆಯಿಂದಾನೇ ಸರಿಯಾದ ಕ್ರಮದಲ್ಲಿ ಎಲ್ಲ ಕೂಡ ನಡೀತಿದೆ ಅಂತ ಹೇಳ್ಬಿಟ್ಟು ಸ್ಪಷ್ಟನೆ ಕೊಟ್ಟರು. ಅದೇ ಥರವಾಗಿ ಎಂಬತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ ಕೂಡ ಇವಾಗ ಆಲ್ರೆಡಿ ರದ್ದಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಅನರ್ಹರ ಬಿ ಪಿ ಎಲ್ ಕಾರ್ಡ್ ಯಾರೆಲ್ಲ ಜಿ ಎಸ್ ಟಿ ಕಟ್ತಾ ಇರ್ತಾರೆ, ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಅಂಥವರ ಬಿ ಪಿ ಎಲ್ ಕಾರ್ಡ್ಗಳನ್ನು ಇವಾಗ ರದ್ದು ಮಾಡ್ತಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮಾಡ್ ಮಾಡ್ತಾರೆ, ಇನ್ನೂ ಮಾಡ್ತಾರೆ ಮತ್ತು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಕೆಲವೊಂದು ಕಡೆ ಎಲ್ಲ ಕಡೆ ನ್ಯೂಸ್ ನ್ಯೂಸ್ಗಳಲ್ಲೂ ಕೂಡ ನೋಡ್ಬೋದು, ಬಿ ಪಿ ಎಲ್ ಕಾರ್ಡ್ ಇವಾಗ ಆಲ್ರೆಡಿ ರದ್ದಾಗ್ತಿದೆ ರದ್ದಾಗ್ತಿದೆ ಅಂತ ಹೇಳ್ಬಿಟ್ಟು. ರದ್ದಾಗ್ತಿರೋದು ನಿಜಾನೇ ಆದರೆ ಎಂಬತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ ಕೂಡ ಇವಾಗ ರದ್ದಾಗಿದೆ ರದ್ದಾಗಿ ರದ್ದಾಗಿದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಜಿ ಎಸ್ ಟಿ ಕಟ್ತಾ ಇರ್ತಾರೆ, ಯಾರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಅಂಥವರ ಬಿ ಪಿ ಎಲ್ ಕಾರ್ಡನ್ನು ಮಾತ್ರ ರದ್ದು ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ತಿಳಿಸಿರುವಂಥದ್ದು. ಅದೇ ರೀತಿ gruhalakshmiyojane ಹಣ ಕೂಡ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದ್ರೆ ಬರಲ್ವಾ ಅಂತ ಹೇಳ್ಬಿಟ್ಟು ಯಾರೆಲ್ಲ ಕೇಳ್ತಿದ್ದೀರಾ, ಎಲ್ಲ ಕಡೆ ಹರಿದಾಡ್ತಿರೋದ್ರಿಂದ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ ರದ್ದಾದರೆ gruhalakshmiyojane ಹಣ ಬರೋದಿಲ್ವಾ, ಅದಕ್ಕೆ ನನ್ನ ಉತ್ತರ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದರೆ, gruhalakshmiyojaneಗೂ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಿರೋದಕ್ಕೂ ಸಂಬಂಧನೇ ಇಲ್ಲ. ನೀವೇನಕ್ಕೆ ಎಲ್ಲ ಕಡೆ ಪ್ರಚಾರ ಮಾಡ್ತಿದ್ದೀರಾ? B P L card card ರದ್ದಾದರೆ gruhalakshmiyojane ಹಣ ಬರದಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಹಾಗಾದರೆ ಬಿ ಪಿ ಎಲ್ ಕಾರ್ಡ್ ರದ್ದಾದರೂ ಕೂಡ ಇಲ್ಲಿ gruhalakshmiyojane ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡೋದಾದರೆ, ಯಾವುದೇ ತರಹದ ಇನ್ಕಮ್ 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 ಯಾರು ಕಟ್ತಾ, ಇನ್ಕಮ್ ಕ್ಯಾಶ್ ಏನು ಇದೇನು ಇದು ಇನ್ಕಮ್ ಟ್ಯಾಕ್ಸ್ ಯಾರೆಲ್ಲ ಕಟ್ತಾ ಇರ್ತಾರೆ, ಜಿ ಎಸ್ ಟಿ ಯಾರೆಲ್ಲ ಕಟ್ತಾ ಇರ್ತಾರೆ ಅಂಥವ್ರಿಗೆ ಮಾತ್ರ gruhalakshmiyojane ಹಣ ಬರೋದಿಲ್ಲ. ಅಂಥವ್ರ ಬಿ ಪಿ ಎಲ್ ಕಾರ್ಡನ್ನು ಕೂಡ ಎ ಪಿ ಎಲ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿ ತಿಳಿಸಿರತಕ್ಕದ್ದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಏನು ಇವಾಗ already B P L card ರದ್ದಾಗ್ತಿದೆ, ಎಂಬತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ಗೆ ಆಲ್ರೆಡಿ ರದ್ದಾಗ್ತಿದೆ, ಬಡವ್ರದ್ದು ಕೂಡ ರದ್ದಾಗ್ತಿದೆ. ಅದನ್ನು ಸರಿಯಾದ ಕ್ರಮದಲ್ಲಿ ತಗೊಳ್ತಿದ್ದಾರೆ. ಮತ್ತು ಜಿ ಎಸ್ ಟಿ ಯಾರು ಕಟ್ತಾ ಇರ್ತಾರೆ, ಇನ್ಕಮ್ ಟ್ಯಾಕ್ಸ್ ಯಾರೆಲ್ಲ ಕಟ್ತಾ ಇರ್ತಾರೆ ಅಂಥವರ ಒಂದು ಬಿ ಪಿ ಎಲ್ ಕಾರ್ಡನ್ನು ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ತಿದ್ದಾರೆ. ಅದೇ ಥರವಾಗಿ ಬಿ ಪಿ ಎಲ್ ಕಾರ್ಡ್ ರದ್ದಾದರೂ ಕೂಡ gruhalakshmiyojane ಹಣ ಯಾವುದೇ ತರಹದ ಹಣವೂ ಕೂಡ ನಿಲ್ಲೋದಿಲ್ಲ. ಈ ಒಂದು ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಈ ಕಡೆ gruhalakshmiyojane ಹಣಕ್ಕೂ ಈ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಿರೋದಕ್ಕೂ ಯಾವುದೇ ತರಹದ ಸಂಬಂಧ ಇಲ್ಲ, ನಿಮಗೆ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆಯೇ ಸುಮಾರು ಜನ ಅಂದ್ಕೊಂಡಿರ್ತಾರೆ ಬಿ ಪಿ ಎಲ್ ಕಾರ್ಡ್ ರದ್ದಾದ ತಕ್ಷಣ ರದ್ದಾಗ್ತಿರೋ ತಕ್ಷಣ ರದ್ದಾಗಿರೋರು ಕೂಡ ಸುಮಾರು ಜನ ಇದ್ದೀರಾ, ಅಂಥವ್ರು ಅಂದ್ಕೊಳ್ತಾರೆ ನಮಗೆ ಇನ್ಮೇಲೆ gruhalakshmiyojane ಹಣ ಬರಲ್ಲ ಅಂತ ಹೇಳ್ಬಿಟ್ಟು. ಯಾವುದೇ ತರಹದ ಯೋಚನೆ ಬೇಡ, ಯಾವುದೇ ತರಹದ ತಲೆ ಕೆಡಿಸ್ಕೊಳ್ಬೇಡಿ, ಯೋಚನೆ ಮಾಡೋಕೆ ಹೋಗಬೇಡಿ. ಗೃಹಲಕ್ಷ್ಮಿಯರಿಗೆ gruhalakshmiyojane ಹಣ ಎಂದಿನಂತೆ ಬರ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆಯೇ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಿರೋ ಪ್ರಕಾರ ಇವಾಗ ಆಲ್ರೆಡಿ ಸುಮಾರು ಒಂದು ಹನ್ನೆರಡು ಲಕ್ಷ ಇಪ್ಪತ್ತೆರಡು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಇವಾಗ ಆಲ್ರೆಡಿ ರದ್ದಾಗಿದೆ ಅಂತ, ಅಂದರೆ ಬಡವ್ರದ್ದು ಕೂಡ ಇವಾಗ ಆಲ್ರೆಡಿ ರದ್ದಾಗಿದೆ ಅಂತಲೇ ಹೇಳ್ಬೋದು. ಕೆಲವೊಂದು ಒಂದು ಐದಾರು ತಿಂಗಳ ಹಿಂದೆನೇ ಒಂದಷ್ಟು ಮಾನದಂಡಗಳನ್ನ ಕೂಡ ಕೊಟ್ಟಿದ್ರು. ಮನೆ ಮನೆ ಕೂಡ ನಗರ ಪ್ರದೇಶದಲ್ಲಿ ಯಾರ್ಯಾರೆಲ್ಲ ವಾಸಿಸ್ತಾ ಇರ್ತಾರೆ ಅವ್ರದ್ದು ಬಿ ಪಿ ಎಲ್ ಕಾರ್ಡ್ ಆಗಿದ್ರೆ ಇಷ್ಟು ಅಡಿಗಿಂತ ಜಾಸ್ತಿ ಚದರ ಅಡಿ ಮನೆ ಇದ್ದರೆ ಸೈಟ್ಗಳು ಉಳ್ ಉಳ್ಳವರು ಅಂದರೆ ಉಳ್ಳವರಿಗೆ ಇಲ್ಲಿ ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಿಲ್ಲ ಅಂತ ಹೇಳ್ಬಿಟ್ಟು, ಉಳ್ಳವರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಿಲ್ಲ.
ಉಳ್ಳದೇ ಇರೋರು ಅಂದರೆ ಬಡವರು ಇಲ್ಲಿ ಬಿ ಪಿ ಎಲ್ ಕಾರ್ಡ್ಗೆ ಮಾತ್ರ ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರು ಅಂತ ಹೇಳ್ಬಿಟ್ಟು ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿ ಅವ್ರಿಗೆ ಎ ಪಿ ಎಲ್ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಒಂದು ಮೂರು ನಾಲ್ಕು ವಾಹನಕ್ಕಿಂತ ಜಾಸ್ತಿ ವಾಹನ ಇದ್ದರೆ ಅಂಥವರ ಒಂದು ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿ ಅವ್ರಿಗೆ ಎ ಪಿ ಎಲ್ ಕಾರ್ಡನ್ನಾಗಿ ಕನ್ವರ್ಟ್ ಮಾಡಿಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಆದರೆ gruhalakshmiyojane ಹಣ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ಥರವಾಗಿ ಜಮೀನು ಕೂಡ ಅಷ್ಟೇ, ಇಷ್ಟು ಜಮೀನಿಗಿಂತ ಜಾಸ್ತಿ ಜಮೀನು ಅಂತ ಇಂತಿಷ್ಟು ಅಂತ ಹೇಳ್ಬಿಟ್ಟು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಒಂದು ಮಾನದಂಡಗಳನ್ನ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಆ ಮಾನದಂಡಗಳಲ್ಲಿ ಇಂತಿಷ್ಟು ಜಮೀನಿಗಿಂತ ಜಾಸ್ತಿ ಜಮೀನು ಹೊಂದಿದ್ರೆ ಅಂಥವರ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ಎ ಪಿ ಎಲ್ ಆಗುತ್ತೆ. ಇಷ್ಟು ಆದಾಯಕ್ಕಿಂತ ಜಾಸ್ತಿ ಆದಾಯ ಇದ್ದರೆ ಅಂಥವರ ಬಿ ಪಿ ಎಲ್ ಕಾರ್ಡ್ ಕೂಡ ಎ ಪಿ ಎಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಮೂರು ನಾಲ್ಕು ವಾಹನಕ್ಕಿಂತ ಜಾಸ್ತಿ ವಾಹನ ಇದ್ದರೆ ಅಂಥವರ ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗುತ್ತೆ, ಎ ಪಿ ಎಲ್ ಆಗುತ್ತೆ. ಆದರೆ gruhalakshmiyojane ಹಣ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಎಲ್ರಿಗೂ ಕೂಡ A P L B P L ಇಬ್ಬರಿಗೂ ಕೂಡ gruhalakshmiyojane ಹಣ ಎಂದಿನಂತೆ ಅವಾಗಿಂದನೂ ಬರ್ತಾ ಇದೆ, ಎಂದಿನಂತೆ ಬರ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ಅದ್ರ ಜೊತೆಗೆ ಹದಿನೈದನೇ ಕಂತಿನ ಬಗ್ಗೆ ಏನಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಮೊನ್ನೆ ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಹದಿನೈದನೇ ಕಂತಿನ ಹಣದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಏನು ಹೇಳಿದ್ರು, ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಜಮಾ ಪ್ರಾರಂಭ ಆಗಿದೆ, ಇನ್ನೇನು ಜಮಾ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದ ಒಂದು ಎರಡೇ ದಿನಕ್ಕೆ ಹದಿನಾಲ್ಕನೇ ಕಂತಿನ ಹಣ ಕೂಡ ಜಮಾ ಪ್ರಾರಂಭ ಆಯಿತು. ಅದೇ ಥರವಾಗಿ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಇವಾಗ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣ ಕೂಡ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ಥರವಾಗಿ ಹದಿನಾಲ್ಕನೇ ಕಂತಿನ ಗುಡ್ ನ್ಯೂಸ್ ಹೇಳುವಾಗಲೇ ಹದಿನೈದನೇ ಕಂತಿನ ಹಣ ಇನ್ನೇನು ಅದು ಕೂಡ ಸ್ಟಾರ್ಟ್ ಆಗುತ್ತೆ, ಜಮಾ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ಇವಾಗ ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಇಲ್ಲ ಡಿಸೆಂಬರ್ ಫಸ್ಟ್ ವೀಕಲ್ಲಿ ನಿಮಗೆ ಈ ಒಂದು ಹನ್ನೆರಡು ಹದಿಮೂರನೇ ಕಂತಿನ ಹಣ ಒಟ್ಟೊಟ್ಟಿಗೆ ಯಾವ ಥರ ಬಂತು ನೋಡಿ, ಅದೇ ಥರವಾಗಿ ಇಲ್ಲಿ ನವೆಂಬರ್ ಕೊನೆಯ ವಾರದಲ್ಲಿ ಇಲ್ಲ ಡಿಸೆಂಬರ್ನ ಮೊದಲನೇ ವಾರದಲ್ಲಿ ನಿಮಗೆ ಹದಿನೈದು ಹದಿನಾರನೇ ಕಂತಿನ ಹಣ ಕೂಡ ಒಟ್ಟೊಟ್ಟಿಗೆ ಬರುವ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಸರ್ಕಾರದ ಕಡೆಯಿಂದನೇ ಒಂದು ಒಂದು ಇನ್ಫಾರ್ಮೇಷನ್ ಬರ್ತಾ ಇದೆ, ಒಂದು ಅಪ್ಡೇಟ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು, ಒಂದು ಸ್ಪಷ್ಟನೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಎರಡೆರಡು ಸಾವಿರ ಅಂದರೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಹಣ, ಹದಿನೈದು ಹದಿನೈದನೇ ಕಂತಿನ ಹಣದ ಎರಡು ಸಾವಿರ ಮತ್ತು ಹದಿನಾರನೇ ಕಂತಿನ ಎರಡು ಸಾವಿರ, ಅದು ಟೋಟಲ್ ಆಗಿ ಇಲ್ಲಿ ನಾಲ್ಕು ಸಾವಿರ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿರತಕ್ಕದ್ದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ಥರವಾಗಿ ಕೆಲವೊಬ್ರಿಗೆ ಇನ್ನೂ ಕೆಲವೊಬ್ರಿಗೆ ಈ ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕನೇ ಕಂತಿನ ಹಣನೇ ಬಂದಿಲ್ಲ ಅಂತಲೇ ಹೇಳ್ಬೋದು. ಅಂಥವ್ರಿಗೆ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಸ್ವತಃ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಈ ಒಂದು ಹನ್ನೆರಡು ಹದಿಮೂರನೇ ಹದಿನಾಲ್ಕನೇ ಕಂತಿನ ಹಣನೂ ಕೂಡ ಅಂತ ಯಾರಿಗೆಲ್ಲ ಬಾಕಿ ಹಣ ಬಂದಿಲ್ವೋ, ಬಾಕಿ ಹಣ ಎಷ್ಟಿದೆಯೋ ಅಷ್ಟು ಕೂಡ ಒಟ್ಟಿಗೆ ಇನ್ನೊಂದು ಎರಡು ವಾರದಲ್ಲಿ ಬರ್ಬೋದು. ಅಂದರೆ ಹದಿನಾಲ್ಕನೇ ಕಂತಿನ ಹಣ ಪ್ರ ಜಮಾ ಪ್ರಾರಂಭ ಆಗಿ ಒಂದು ವಾರದ ಮೇಲಾಗಿದೆ. ಒಂದು ವಾರದ ಮೇಲಾಗಿರೋದ್ರಿಂದ ಇನ್ನೂ ಕೆಲವೊಬ್ರಿಗೆ ಹದಿನಾಲ್ಕನೇ ಕಂತಿನ ಹಣ ಇವತ್ತು ನಾಳೆನೂ ಜಮಾ ಆಗುತ್ತೆ, ನಾಳಿದ್ದು ಜಮಾ ಆಗುತ್ತೆ. ಆದ್ದರಿಂದ ಬಾಕಿ ಹಣ ಏನು ಬರಬೇಕಿದೆ ಅದನ್ನು ಸೇರಿಸಿ ಇನ್ನೊಂದು ನವೆಂಬರ್ ಮುಗಿಯೋದ್ರ ಒಳಗಡೆ, ನವೆಂಬರ್ ಕೊನೆ ವಾರದ ಒಳಗಡೆ ನಿಮಗೆ ಈ ಒಂದು ಬಾಕಿ ಹಣನೂ ಸೇರಿಸಿ ಒಂದು ಎಂಟು ಸಾವಿರನೇ ಬರ್ಬೋದು, ಇಲ್ಲ ನಾಲ್ಕು ಸಾವಿರನೇ ಬರ್ಬೋದು. ಬಾಕಿ ಹಣ ಏನಿರುತ್ತೆ ಅದನ್ನು ಸೇರಿಸಿ ನಿಮಗೆ ಇವಾಗ ಯಾವ ಜಮಾ ಯಾವ ಕಂತಿನ ಹಣ ಜಮಾ ಆಗ್ತಿದೆಯೋ ಆ ಕಂತಿನ ಜೊತೆಗೆ ನಿಮಗೆ ಬಾಕಿ ಹಣನೂ ಸೇರಿಸಿ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಹೇಳಿದ್ದಾರೆ, ಸ್ವತಃ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಇನ್ ಇನ್ನು ಯಾವ ಯಾವ ಜಿಲ್ಲೆಗಳಿಗೆಲ್ಲ ಇವತ್ತು ಕೂಡ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೋಡೋದಾದರೆ ಬೆಳಗಾವಿ ಜಿಲ್ಲೆಗೆ ಇವತ್ತು ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ಹಾಗೆ ಅವರೆಲ್ಲ ಏನು ಮಾಡ್ತಾರೆ, ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸುಮಾರಷ್ಟು ನನಗೂ ನನಗೂ ನನಗೆ ಒಂದಷ್ಟು ಕಮೆಂಟ್ಗಳು ಬಂದಿರುವಂಥದ್ದು ನೋಡೋದಾದರೆ ಹದಿನೈದು ಹದಿನಾರನೇ ಕಂತಿನ ಹಣ ನನಗೆ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಬಂದಿತ್ತು. ಸೊ ಯಾವುದೇ ತರಹದ ಅಂದರೆ ಇನ್ಫಾರ್ಮೇಷನ್ ಬರ್ತಿದೆ ಅಂದರೆ ಹದಿನೈದು ಹದಿನಾರನೇ ಕಂತಿನ ಹಣ ಇನ್ನೂ ಜಮಾ ಪ್ರಾರಂಭ ಆಗುತ್ತೆ ಇನ್ನೇನು ಅಂತ ಹೇಳ್ಬಿಟ್ಟು, ಅಂದರೆ ನವೆಂಬರ್ ಕೊನೆಯ ವಾರ ಇಲ್ಲ ಡಿಸೆಂಬರ್ ಕೊನೆಯ ವಾರದಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಆದರೆ ಯಾವುದೇ ತರಹದ ಇವತ್ತು ಇವತ್ತು ಜಮಾ ಆಗುತ್ತೆ ನಾಳೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ತರಹದ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಜಮಾ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಆದರೆ ಜಮಾ ಯಾರಿಗೂ ಆಗಿಲ್ಲ ಅಂತಲೇ ಹೇಳ್ಬೋದು. ಕೆಲವೊಬ್ರು ಏನು ಅಂದ್ಕೊಂಡಿದ್ದಾರೆ, ಇವಾಗ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣ ನಮಗೆ ಬಂದಿದೆ, ಹದಿನೈದು ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅಂದರೆ ಎಲ್ರಿಗೂ ಕೂಡ ಜಮಾ ಆಗಿದೆ ನಮಗೆ ಬಂದಿಲ್ವೇನೋ ಅಂತ ಹೇಳ್ಬಿಟ್ಟು ಅವರು ಅರ್ಥ ಮಾಡ್ಕೊಳ್ತೀವಿ. ಪೂರ್ತಿ ವಿಡಿಯೋ ನೋಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಪೂರ್ತಿ ವಿಡಿಯೋ ನೋಡ್ತೇನೆ ಬರೀ ತಮ್ಲೈನ್ ನೋಡಿಕೊಂಡು ಅವರು ಕಮೆಂಟನ್ನು ಮಾಡಿದ್ರೆ ಅವರು ಅವ್ರಿಗೆ ಯಾವುದೇ ಥರದ ಅರ್ಥ ಆಗಲ್ಲ ಅಂತಲೇ ಹೇಳ್ಬೋದು. ಹದಿನೈದು ಹದಿನಾರನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಜಮಾ ಆಗಿಲ್ಲ, ಇನ್ನೂ ಜಮಾ ಪ್ರಾರಂಭ ಆಗಿಲ್ಲ. ಇನ್ನೇನು ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಇಲ್ಲ ಡಿಸೆಂಬರ್ ತಿಂಗಳ ಮೊದಲನೇ ವಾರದಲ್ಲಿ ಹದಿನೈದು ಹದಿನಾರನೇ ಕಂತಿನ ಹಣ ಬರ್ ಬರುವ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಬೆಳಗಾವಿ ಆಯಿತು, ಇನ್ನು ಉತ್ತರ ಕನ್ನಡ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಕೊಡಗಾಗಿರ್ಬೋದು, ಇನ್ನು ರಾಯಚೂರು ಆಗಿರ್ಬೋದು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಮಂಗಳೂರು ಆ ಕಡೆ ಎಲ್ಲ ಈ ಒಂದು gruhalakshmiyojane ಹಣ ಇವಾಗ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣದವರೆಗೂ ಕೂಡ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಮಂಡ್ಯ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಕೊಡಗು ಜಿಲ್ಲೆ ಆಗಿರ್ಬೋದು, ಇನ್ನು ಚಿಕ್ಕಬಳ್ಳಾಪುರ ಮೊದಲೇ ಹೇಳ್ದಾಗೆ ಚಿಕ್ಕಬಳ್ಳಾಪುರದಲ್ಲೂ ಹದಿನಾ ಹದಿನಾಲ್ಕನೇ ಕಂತಿನ ಹಣದವರೆಗೂ ಕೂಡ ಅಲ್ಲೂ ಕೂಡ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಇನ್ನು ಹೇಳೋದಾದ್ರೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅಂದರೆ ಬೆಳಗಾವಿನೂ ಸೇರಿಸಿ ಇಲ್ಲಿ ಗದಗ ಜಿಲ್ಲೆ, ಕೊಪ್ಪಳ ಜಿಲ್ಲೆಯಲ್ಲೂ ಕೂಡ ಹದಿನಾಲ್ಕನೇ ಕಂತಿನವರೆಗೂ ಜಮಾ ಆಗಿದೆ. ಹಾಗೆ ದಾವಣಗೆರೆ ಆಗಿರ್ಬೋದು, ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಕಲಬುರಗಿಯಲ್ಲೂ ಕೂಡ ಇಲ್ಲಿ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ವಿಜಯಪುರ, ಉಡುಪಿ, ಕೊಡಗು, ಶಿವಮೊಗ್ಗ, ಚಿತ್ರದುರ್ಗ, ರಾಮನಗರ, ದಕ್ಷಿಣ ಕನ್ನಡ, ಹಾವೇರಿ, ರಾಯಚೂರು, ತುಮಕೂರು, ಧಾರವಾಡ, ಧಾರವಾಡದಲ್ಲೂ ಕೂಡ ಇವಾಗ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣದವರೆಗೂ ಕೂಡ ಜಮಾ ಆಗಿದೆ. ತುಮಕೂರಲ್ಲೂ ಕೂಡ ಹದಿನಾಲ್ಕನೇ ಕಂತಿನವರೆಗೂ ಜಮಾ ಆಗಿದೆ. ರಾಯಚೂರು ರಾಯಚೂರಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣದವರೆಗೂ ಜಮಾ ಆಗಿದೆ. ಹಾವೇರಿಯಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣದವರೆಗೂ ಕೂಡ ಇವಾಗ ಆಲ್ರೆಡಿ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೈನ್ ನೈಂಟಿ ಏಯ್ಟ್ ಪರ್ಸೆಂಟ್ ಇವಾಗ ಆಲ್ರೆಡಿ ಹಂಡ್ರೆಡ್ ಪರ್ಸೆಂಟ್ ಜನರಿಗೆ gruhalakshmiyojane ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಈ ಇವಾಗ A P L A P L ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಎಲ್ರಿಗೂ ಕೂಡ gruhalakshmiyojane ಹಣ ಬರ್ತಿರೋದ್ರಿಂದ B P L card ರದ್ದಾದರೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೂ ಬಿ ಪಿ ಎಲ್ ರದ್ದಾಗ್ತಿ B P L card B P L card ration card ರದ್ದಾ ರದ್ದಾಗ್ತಿರೋದಕ್ಕೂ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೂ ಯಾವುದೇ ಥರದ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಯಾವುದೇ ಥರದ ಯೋಚನೆ ಬೇಡ. ಇನ್ಮೇಲೆ ಯಾವುದೇ ಥರದ ಒಂದು ಮುಂಚೆಯಿಂದ ಯಾವ ಥರ ಬರ್ತಿದೆ ಇನ್ಮೇಲೂ ಕೂಡ ಬರ್ತಾ ಹೋಗುತ್ತೆ. ನಿಮಗೆ ಯಾವುದೇ ಥರ ಬಾಕಿ ಹಣ ಬರಬೇಕಿತ್ತು ಅದು ಕೂಡ ನೆಕ್ಸ್ಟ್ ಇನ್ನೊಂದು ಎರಡು ವಾರದಲ್ಲಿ ವೆಯ್ಟ್ ಮಾಡಿ ನೋಡಿ, ಬಂದರೆ ಬರ್ಬೋದು ಅಂತಲೇ ಹೇಳ್ಬೋದು. ಬಂದರೆ ಬರ್ಬೋದಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಇವಾಗ ಆಲ್ರೆಡಿ ಇಷ್ಟು ಕಂತಿನ ಹಣ ಬಂದಿದ ಮೇಲೆ ಅದು ಕೂಡ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಯಾವುದೇ ತರಹದ ಒಂದು ತಾಂತ್ರಿಕ ದೋಷದಿಂದ ಬಂದಿರಲ್ಲ, ಅದು ಕೂಡ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅಷ್ಟೇ ಅಷ್ಟು ಕೂಡ ಡೌಟ್ ಇದ್ದರೆ ನಿಮ್ಮ ಒಂದು ಸಿ ಎಸ್ ಸಿ ಸೇವಾ ಕೇಂದ್ರ, ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೇವಾ ಕೇಂದ್ರಗಳಿಗೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ತಗೊಂಡೋಗಿ ಪರಿಶೀಲಿಸಿ ಏನಾದರೂ ಆಗಿದೆ ಅಂತ ಹೇಳ್ಬಿಟ್ಟು ಏನಾದರೂ ಚೆಕ್ ಮಾಡಿಸಿದ್ರೆ ಅವರು ಏನಾಗಿದೆ ಏನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಮೇಲೆ ಸರಿ ಮಾಡಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ಅಪ್ಡೇಟ್ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ.